ಸರ್ಕಾರಿ ಕಚೇರಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿ, ಕುಡಿದು ಮೋಜು ಮಸ್ತಿ ಮಾಡುತ್ತಿರುವ ಸರ್ಕಾರಿ ನೌಕರರು. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಕಚೇರಿಯಲ್ಲಿ ಎಣ್ಣೆ ಪಾರ್ಟಿ. ಸೂರ್ಯನಗರದಲ್ಲಿನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಕಚೇರಿ. Bengaluru ಹೊರವಲಯ ಆನೇಕಲ್ ತಾಲೂಕಿನ Suryanagar J E Ravikumar Manjunayak, A E Chandrashekar, lineman Ravi ಎಂಬುವರು ಪಾರ್ಟಿ ಮಾಡಿದ್ದರೆಂದು ಆರೋಪ. ಕಚೇರಿಯ ಕೊಠಡಿಯಲ್ಲಿ ಮದ್ಯ ಸೇವಿಸಿ ಪಾರ್ಟಿ. ಖಚಿತ ಮಾಹಿತಿ ಮೇರೆಗೆ ಸ್ಥಳೀಯ ಹೋರಾಟಗಾರರಿಂದ ಪರಿಶೀಲನೆ. ಕಚೇರಿಯಲ್ಲಿ ಸರ್ಕಾರಿ ಸಿಬ್ಬಂದಿಗಳು ಎಣ್ಣೆ ಪಾರ್ಟಿ ಮಾಡುತ್ತಿರುವುದು ಬೆಳಕಿಗೆ. ವಿಡಿಯೋ ಮಾಡಿ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, Bengaluru ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, Bengaluru ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ, ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ. ಇರ್ಬೇಕು ಇವೆಲ್ಲ, ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ. ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ. ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕಂತ ಗೊತ್ತಿಲ್ಲ, ರೇವ್ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದೀರಾ ನೀವು. ಹಾಂ, ಇರಲಿ ಇರಲಿ ಅನ್ನೋದಲ್ಲ. ನೋಡಿ ಸ್ನೇಹಿತರೆ, ಈಗ ಇದು ಎಂಟು ಗಂಟೆ ಇಲ್ಲಿರೋ ವಾಚ್ ಇದು. ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಷನ್ ಲಿಮಿಟೆಡ್. ಇದು ನೋಡಿ, ಈ ಈ ರೀತಿಯಾಗಿ ಇಲ್ಲಿ ಸರ್ಕಾರಿ ಕಚೇರಿಗಳು ಇವ್ರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಒಳ್ಳೆ ಬಾರ್ಗಳನ್ನ ರೀತಿಯಾಗಿ ಇವರು ಬಳಸ್ಕೊಂತ ಇದ್ದಾರೆ. ಯಾಕಂದ್ರೆ ಇಲ್ಲಿ ನೋಡಿ, ಎಣ್ಣೆ ಪಾರ್ಟಿಗಳು ಇವು. ಆ ಈ ಮಟ್ಟಕ್ಕಿದೆ ಇಲ್ಲಿ. ಯಾವ ರೀತಿಯಾಗಿ ಇಲ್ಲೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಈಗ ಅದೇನಿದೆಯೋ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ. ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ. ಅಲ್ಲ, ಯಾರು ಬರಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾಡ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರೇವ್ ಪಾರ್ಟಿಗಳು. ಹಾ, ಈಗ ಮೊನ್ನೆಲ್ಲ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯ್ತು. ಸ್ವಲ್ಪ ಜವಾಬ್ದಾರಿಯಲ್ಲಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ. ನಿಮ್ ಇದುವರೆಗೂ ನಿಮ್ಮ ಹೆಸರು ಹೇಳಿಲ್ಲ ನೀವು ಇದುವರೆಗೂ ಯಾರು ಅಂತ. ನಾನು ಆಚೆಗಡೆ ಬೋಲ್ಟ್ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ. ಇದು ಸೂರ್ಯನಗರ, Bengaluru. ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊಂತ ಇದ್ದಾರೆ ಆ ಸರ್ಕಾರಿ ಕಚೇರಿ ಒಳಗಡೆ. ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಏನ್ ಮಾಡೋಣ ಹೇಳಿ ಇವ್ರನ್ನ. ಆ ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು, ಇಲ್ಲಿರೋಂಥವ್ರು. ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಸ್ಥಳ ಅಂತ ಹಾಕಿದ್ರು ಸಹ ಇದರಲ್ಲಿ ನೋಡಿ ಈಗಾಗಲೇ ಇಲ್ಲಿ ನಿಷೇಧಿತ ಸ್ಥಳ ಅಂತ ಹಾಕಿದ್ದಾರೆ ಇದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.